ನಮಸ್ಕಾರ ಸ್ನೇಹಿತರೆ, ಇವತ್ತು ಯುಗಾದಿ ಹಬ್ಬದ ಮಾರನೇ ದಿನ, ಅಂದರೆ ನಮ್ಮ ಹಿಂದೂಗಳಲ್ಲಿ ಇದನ್ನು ಹೊಸ್ತುಡ್ಕು ಅಂತ ಕರೀತಾರೆ. ಹಾಗಾಗಿ ಇವತ್ತು ಹೊಸ್ತುಡ್ಕು ದಿನ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ one S twenty H Raju style king ಅವರು ಈ ಒಂದು ಈಗ ಈಗ ಹಬ್ಬದ ಹೊಸ್ತುಡ್ಕೆ ಏನು ಮಾಡ್ತಾರೆ, ಕೆಲವರು ಇಸ್ಪೀಟ್ ಆಡ್ತಾರೆ, ಕೆಲವರು ಜೂಜಾಡ್ತಾರೆ, ಕೆಲವರು ಇನ್ನಿತರ ಬಣ್ಣ ಬರಿಗಳನ್ನು ಬ ಬಳ್ಕೊಂಡು ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಹಾಗೆ ಇವರು ಇವರು ಕುಡುಕರಲ್ಲ, ಆದರೂ ಒಂದು ಬಾಟ್ಲು ಇಟ್ಕೊಂಡು ಅಭಿನಯ ಮಾಡ್ತಾಯಿದ್ದಾರೆ. ಯಾವುದು ಅಂತಂದರೆ ಕರುಳಿನ ಕೂಗು ಅನ್ನುವಂತಹ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್ ಅಭಿನಯದ ಅದ್ಭುತವಾದಂತಹ ಒಂದು ಹಾಡಿಗೆ ನೃತ್ಯವನ್ನು ಮಾಡ್ತಾ ಇದ್ದಾರೆ. ಹರಸಿ, ಆಸ್ವಾದಿಸಿ, ಪ್ರೋತ್ಸಾಹಿಸಿ ಸ್ನೇಹಿತರೆ. ಇವರು ಹಾಡ್ತಕ್ಕಂತಹ ಹಾಡು ಏನಪ್ಪ ಅಂತಂದರೆ, ನನ್ನಂದ್ರು ಚಿಂತಿಲ್ಲ ನನ್ಕೊಂದ್ರು ಪರವಾಗಿಲ್ಲ, ಕನ್ನಡನ ಬಿಡಬೇಡ, ಕಟ್ಕೊಂಡು ಹೆಂಡ್ತಿನ ಬಿಡಬೇಡ, ಒಳಗೈತೆ ಸಾರಾಯಿ ಬಿಡ್ತಾ ಐತೆ ಬಾಯಿ ಬಾಯಿ, ನನ್ನಂದ್ರು ಚಿಂತಿಲ್ಲ ನನ್ಕೊಂದ್ರು ಪರವಾಗಿಲ್ಲ, ಕನ್ನಡನ ಬೈಬೇಡ, ಕಟ್ಕೊಂಡು ಹೆಂಡ್ತಿನ ಬಿಡಬೇಡ ಅಂತಕ್ಕಂಥ ಒಂದು ಹಾಡಿಗೆ ಅದ್ಭುತವಾದಂತಹ ಅಭಿನಯನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಎಲ್ಲ ಕಡೆ ನಮ್ಮ ಹಿಂದೂಗಳಲ್ಲಿ ಪ್ರ ನಮ್ಮ ಕರ್ನಾಟಕದ ಈ ಒಂದು ಚಾಮರಾಜನಗರ ಜಿಲ್ಲೆಯ ಒಂದು ಸುತ್ತಮುತ್ತ ಹಳ್ಳಿಗಳಲ್ಲಿ, ಒಂದು ಗ್ರಾಮಗಳಲ್ಲಿ ಇವತ್ತು ಡಂಗಿ ಚಿಕ್ಕಿ ಡಂಗಿ ಚಿಕ್ಕಿ ಡಂಗಿ ಚಿಕ್ಕಿ ಅಂತ ಈ ಬೊಮ್ಮಲಾಪುರದಲ್ಲಿ ಅವರ ಒಂದು ವೇಷಗಳನ್ನು ಹಾಕಿ ಮತ್ತು ಮನೆ ಮನೆಯಲ್ಲಿ ಒಂದು ಕಾಸನ್ನು ವಸೂಲಿ ಮಾಡಿ ಕೆಲವರು ಬುದ್ಧಿವಂತರು ಪಾಪ ಅಕ್ಕಿ ಬೇಳೆ ತಗೊಂಡು ಹೋಗ್ತಾರೆ. ಇನ್ನು ಕೆಲವರು ಅದಕ್ಕೋಸ್ಕರನೇ ಕುಡಿಯೋದಕ್ಕೋಸ್ಕರನೇ ಡಂಗು ಚಿಕ್ಕಿ ಹಾಕಿ ಇವತ್ತು ಆ ಹಬ್ಬವನ್ನು ಮಾಡ್ತಾಯಿದ್ದಾರೆ. ಕೆಲವರು ವಸ್ತು ಹುಡುಕಂತ ಭಿಕ್ಷೆಯನ್ನು ಬೇಡ್ತಿದ್ದಾರೆ. ಕಂಸಾಳೆಗಳು, ನೀಲಿಗಾರರು, ಸಿದ್ದಪ್ಪಾಜಿ, ಗುಡಪಿಂದ್ರು ಇವತ್ತೆಲ್ಲ ಭಿಕ್ಷೆ ಬೇಡ್ಕೊಂಡು ಇವತ್ತು ಮನೆ ಮನೆಯಲ್ಲಿ ಭಿಕ್ಷೆ ಬೇಡಿ ತನ್ನ ಜೋಳಿಗೆಯನ್ನು ತುಂಬಿಸ್ಕೊತಾ ಇದ್ದಾರೆ. ಇದು ಆ ಪರಮಾತ್ಮನನ್ನು, ಶಿವನನ್ನು ನೆನೆಸ್ಕೊಂಡು ಮಾಡ್ತಕ್ಕಂತಹ ಒಂದು ಭಿಕ್ಷೆ. ಆದರೆ ಇನ್ನೂ ಕೆಲವರು ಕಿಡಿಗೇಡಿಗಳು, ಪೋಲಿಗಳು, ಪುಂಡಗಳು, ಪುಂಡ ಪೋಖ್ರಿಗಳು ಏನು ಮಾಡ್ತಾರೆ, ಇದನ್ನೇ ಒಂದು ಲಾಭವಾಗಿ ಇಟ್ಕೊಂಡು ಭಿಕ್ಷೆ ಬಿಡಲ್ಲ ಅವರು. ಏ ಹಬ್ಬದಷ್ಟು ಹತ್ತು ರೂಪಾಯಿ, ಐದು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಅಂದ್ಬಿಟ್ಟು ಭಿಕ್ಷೆ ಬೇಡ್ಕೊಂಡು ಇವತ್ತು ಕುಡಿಯೋದಕ್ಕೋಸ್ಕರ ಮಾಡ್ತಾರೆ. ಆದರೆ ಇಲ್ಲಿ ಅಭಿನಯ ಮಾಡ್ತಕ್ಕಂಥದ್ದು ನನ್ನಂದ್ರೂ ಚಿಂತಿಲ್ಲ ನನ್ಕೊಂಡ್ರು ಪರವಾಗಿಲ್ಲ, ಕನ್ನಡನ ಬಿಡಬೇಡ ಅಂತಕ್ಕಂತಹ ಒಂದು ಹಾಡಿಗೆ ಅದ್ಭುತವಾದಂತಹ ಅಭಿನಯ ಮಾಡಿದ್ದಾರೆ. ಇವರು ಇವರು ಮೂಲತಃ ಇವರು ಡ್ರಿಂಕ್ಸ್ ಮಾಡೋರಲ್ಲ, ಒಂದು ಬ್ಯಾಡ್ ಹ್ಯಾಬಿಟ್ ಇಲ್ಲ, ಒಂದು ಡ್ರಿಂಕ್ಸ್ ಸ್ಮೋಕಿಂಗ್ ಇಲ್ಲ, ಏನಿಲ್ಲ. ಆದರೂ ಕೂಡ ಅದ್ಭುತವಾದಂತಹ ಒಂದು ಅಭಿನಯ ಮಾಡಿದ್ದಾರೆ. ಹೀಗಾಗಿ ನಮ್ಮ ಕಡೆಯಿಂದ ಇವರಿಗೆ ಬಿಗ್ ಸಲಾಂ. ಹಾಗಾಗಿ ಇವತ್ತು ನಾಳೆ ರಂಜಾನ್ ಹಬ್ಬ ಕೂಡ ಇದೆ. ಹಾಗಾಗಿ ಇವತ್ತು ನಮ್ಮ ಹಿಂದೂಗಳಿಗೆ ಬಣ್ಣವನ್ನು ಆ ಪ್ರ ಪರಸ್ಪರ ಹೋಳಿಗೆ ಹೋಳಿ ಹಬ್ಬವನ್ನು ಆಚರಿಸ್ಕೊಂಡು ಬಣ್ಣಗಳನ್ನು ಹಾಕೊಂಡು ಕೆಲವರು ಮೊಟ್ಟೆಗಳನ್ನು ಹೊಡಿತಾರೆ, ಕೆಲವರು ಸಗಣಿ ನೀರನ್ನು ಹಾಕ್ತಾರೆ, ಇನ್ನು ಕೆಲವರು ಯಾವ್ಯಾವ ವಿಚಿತ್ರ ವಿಚಿತ್ರವಾದಂತಹ ನೀರುಗಳನ್ನು ಎರಚಿ ಆ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರಿಗೂ ಈ ಒಂದು ಯುಗಾದಿ ಹಬ್ಬದ ವಸ್ತುಡ್ಕಾದಂತಹ ಇಂದು ತಮ್ಮೆಲ್ಲರಿಗೂ ಶುಭವಾಗಲಿ. ಹಾಗೂ ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ಕಾರ್ಯವೈಖರಿಗಳು ಇವತ್ತು ಸರ್ಕಾರಿ ರಜೆ ಇರೋದ್ರಿಂದ, ಸರ್ಕಾರಿ ರಜೆ ಇದೆ, ಕೆಲವು ಕಡೆ ಇದೆ, ಕೆಲವು ಕಡೆ ಇಲ್ಲ. ಆದರೂ ಕೂಡ ನಾವೆಲ್ಲರೂ ಇವತ್ತು ಹಿಂದೂಗಳ ಹಬ್ಬವಾದಂತಹ ಯುಗಾದಿ ಹಬ್ಬದ ವಸ್ತುಡ್ಕಾದಂತಹ ಇವತ್ತು ತಮ್ಮ ಪರಸ್ಪರ ಒಂದು ಶುಭಾಶಯನ ಕೋರುವುದರ ಮುಖಾಂತರವಾಗಿ, ಪರಸ್ಪರ ಊರಿಗೆ ಪ್ರಯಾಣ ಮಾಡುವುದರ ಮುಖಾಂತರವಾಗಿ, ಪರಸ್ಪರ ಒಂದು ಆ, ಅವರವರ ಊರಿನ ಗ್ರಾಮ ದೇವತೆಯಾದಂತಹ ಅವರವರ ಕುಲದೈವವಾದಂತಹ ದೇವಸ್ಥಾನಕ್ಕೆ ಇವತ್ತು ತೆರಳುವಂತಹ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ಎಚ್ ರಾಜು ಹೊನ್ನೆ ಸಟ್ಟುಂಡಿ, ನಾವು ಕರಿತೀವಿ ಇವ್ರನ್ನ ಚಿರಂಜೀವಿ, ಮೆಗಾಸ್ಟಾರ್ ಚಿರಂಜೀವಿ. ಈಗಾಗಲೇ ನೋಡಿರ್ಬೇಕು ನೀವು ಒಂದು ನೆಕ್ಸ್ಟ್ ಹಾಡು ಬಂಗಾರ ಪೋಡಿ ಪೆಟ್ಟ ವಚ್ಚನಂಡಿ ಅನ್ನುವಂಥ ಹಾಡಿಗೆ ಅದ್ಭುತವಾದಂಥ ಅಭಿನಯ ಮಾಡಿರ್ತಕ್ಕಂಥ ಇವರಿಗೆ ನಮ್ಮ ಕಡೆಯಿಂದ ಬಿಗ್ ಸಲಾಂ. ಹಾಗಾಗಿ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ಬೆಳಗಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.